ಬೇಬಿ, ಆ ರವಿ ಅಣ್ಣನ ಮದುವೆ ಆಗಿರೋದು ನೋಡಿ ಅವಳಿಗೆ ತುಂಬ ಶಾಕ್ ಆಗಿರ್ಬೇಕಲ್ವಾ? ಮದುವೆ ಆಗಿಲ್ಲ ಅಂತ ತುಂಬ ಖುಷಿಯಾಗಿದ್ಲು. ರವಿ ಅಣ್ಣನ ಮದುವೆ ಆಗಿಲ್ಲದಕ್ಕೆ ಏನೋ ಅಣ್ಣ ದುಡ್ಡೆಲ್ಲ ಕೊಡೋದು ಪಾಪ. ಅದಕ್ಕೆ ಮತ್ತೆ ನಾನು ಹೆಂಗೂ ನಮಗೆ ಪರಿಚಯಸ್ಥರು ಅವರು. ಅವಕ್ಕ ನನಗೆ ಭಾಳ ದಿನದಿಂದ ಪರಿಚಯ ಇತ್ತು. ಆ, ಅದು ನಮ್ಮ ಅಜ್ಜಿ ಊರು ಇತ್ತಲ್ಲ, ಅಲ್ಲಿಗೂ ಹೋಗ್ತಾ ಇದ್ದೆ. ನಮ್ಮ ರಿಲೇಟಿವ್ಸು ಒಂದು ಒಂದು ಆಂಟಿ ಇದೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿ ಪರಿಚಯ ಆಗಿದ್ರು ಇವ್ರು ನನಗೆ. ಅದಕ್ಕೆ ನಾನು ಫೋನ್ ಮಾಡ್ತಿತ್ತು ಎಲ್ಲ ಹೇಳಿ, ಕೆಲಸದ ಹತ್ರನೂ ಒಂದೇ ಹತ್ರನೇ ಅಂತ ಕೆಲ್ಸಕ್ಕೆ ಹೋಗ್ತಿದ್ದು. ಅದಕ್ಕೆ ಆ ಅಕ್ಕನೂ ಫೋನ್ ಮಾಡಿ ನನಗೆ ವಿಚಾರಿಸ್ತು, ಹಿಂಗೆ ಆ, ಮ- ನಿಮ್ಮೂರವರು ಯಾರೋ ನನ್ನ ಮದುವೆ ಆಗ್ತೀನಿ ಅಂತವ್ರೆ, ಹೆಂಗೆ ಮಾಡೋಣ ಏನು ಅಂತೇಳಿ ಮಾತಾಡ್ತಾ ಇತ್ತು. ಅದಕ್ಕೆ ನಾನು ಹ್ಮ್, ಆಗ್ಬೋದು, ಏನು ಅಂತ ಸಮಸ್ಯೆ ಇಲ್ಲ, ಚೆನ್ನಾಗಿ ದುಡಿತಾರೆ ಅಂತ ನಾನು ಅದೇ ಅಂದ್ಕೊಂಡೆ. ಬೇಕ್ರಿ ಮಾಡೋಕೆ ಅಣ್ಣ ಎಲ್ಲ ಕೊಟ್ಟಿರೋದು ಎಷ್ಟು, ಎರಡು ಲಕ್ಷನೋ ಎರಡೂವರೆ ಲಕ್ಷನೇನೋ. ಅಣ್ಣ ಇಂತಾಗೆಲ್ಲ ಇಸ್ಕೊಂಡು ಇಸ್ಕೊಂಡು ಬೇಕ್ರಿ ಮಾಡವಳೆ. ಹ್ಞೂ, ಅವಣ್ಣ ಪಾಪ ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂತ ಒಂಥರ ಇದು ಮಾಡೋದು ಹೇಳು. ಹ್ಞೂ, ಅವ್ರಿಗೂ ಪಾಪ ಮದುವೆ ಆಗ್ದಿಲ್ಲದೆ ಒಂದು ಚಿಂತೆ ಆಗಿತ್ತು ಅವಣ್ಣನಿಗೆ. ಹೆಂಗೋ ಬಿಡತ್ಲಕ್ ಪಾಪ. ಇವಾಗ ಅಕ್ಕ ಮದುವೆ ಆಗಿ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ರು. ಮೂರು ತಿಂಗಳಿಗೆ ಗಂಡನ ಕಳ್ಕೊಂಡು ತುಂಬ ನೋವು ಅನುಭವಿಸ್ತು. ಇವಾಗ ಹಂಗೆ ಆ ಅಕ್ಕಗೆ ಅವರೇ ಅಣ್ಣ ರವಿ ಅಣ್ಣ ಏನೋ ಕುಡಿಯೋರಲ್ಲ, ಏನಿಲ್ಲ, ಚೆನ್ನಾಗಿ ದುಡಿತಾರೆ, ದುಡ್ಡು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅದಕ್ಕೇನೆ ಇವನು ರಘು ಬುದ್ಧಿವಂತ ಅಲ್ಲ ಇವನು. ಅಣ್ಣ ಬುದ್ಧಿವಂತ, ರವಿ ಅಣ್ಣ ತುಂಬ ಬುದ್ಧಿವಂತ. ಏನು ರಘು ಇದಾನಲ್ಲ, ಥೂ ಹುಟ್ಟು ಲೋಫರ್ ನನ್ನ ಮಗ, ಇವನು ಒಳ್ಳೆಯವನಲ್ಲ. ಬಂತು ನೋಡವ ಅಕ್ಕ. ಅಕ್ಕ ಬಾಯಿಲಿ, ಎಲ್ಲೋದ್ಲ ಅವಳು? ಇವಾಗೆಲ್ಲನು ಬೇಕ್ರಿ ಹತ್ರ ಹೋದ್ಲಮ್ಮ ಬೇಬಿ. ಏನು ಮಾಡ್ತಾ ಇದ್ದೆ? ಅವಳು ಹೋಗಿರೋದು ನೋಡಿ ನಾನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅವಳ ಎದುರಿಗೆ ಇನ್ನೊಂದೆರಡು ದಿವಸ ಮಾತಾಡಿಸ್ಬೇಡ, ಯಾಕಂದರೆ ಅವಳು ನಮ್ಮನ್ನು ಕಂಡ್ರೆ ಆಗಲ್ಲ ಅವಳಿಗೆ. ಹ್ಞೂ, ಹೊಟ್ಟೆ ಉರ್ಕೊಂತಾಳೆ. ನಮ್ಮನ್ನು ಕಂಡ್ರು ಬಿಟ್ರೆ ಹಂಗಿಂಗೆ ಹೊಟ್ಟೆ ಉರ್ಕೊಂಬಲ್ಲ ಅವಳು. ಇಲ್ಲ, ಅದಕ್ಕೆ ನಾನು ಮಾತಾಡ್ಸಕ್ಕೆ ಹೋಗ್ಲಿಲ್ಲ ಬೇಬಿ, ನೀನು ಹೇಳಿದ್ದಲ್ಲ ಅದಕ್ಕೆ ಮಾತಾಡ್ಸಕ್ಕೆ ಹೋಗಿಲ್ಲ. ಓ ಏನು ಆಶಾ, ಪರವಾಗಿಲ್ವಾ? ಹೇಗೆ ಅನ್ನಿಸ್ತೈತೆ ಹೊಸ ಮನೆ? ಅಡ್ಜಸ್ಟ್ ಆಗೈತೆ, ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕಲ್ಲ ಗಿಜ್ಜಿಂಬೇಕ. ಇವಾಗ ಏನು ಮಾಡಲಿ? ನನ್ನ ಪರಿಸ್ಥಿತಿ ನೋಡಿದ್ರೆ ಅಲ್ಲಿ ಹೇಳ್ಬಾರ್ದು ಅಂಥದ್ರಾಗೆ ನನಗೆ ಇಂಥ ಮನೆ ಸಿಕ್ಕೈತೆ, ಇಂಥ ಒಳ್ಳೆಯವ್ರು ಸಿಕ್ಕೈತೆ ಅಂತಂದರೆ ಆರಾಮಾಗಿರ್ಬೋದು. ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಂತಾರೆ ಅಕ್ಕ, ಒಳ್ಳೆಯವರು, ಒಳ್ಳೆ ಮನ್ಸೈತೆ ಅವ್ರ ಹತ್ರ, ಚೆನ್ನಾಗಿ ನೋಡ್ಕೊಂತಾರೆ. ಅದೇ ಮತ್ತೆ ಚೆನ್ನಾಗಿ ನೋಡ್ಕೊಂತತೆ, ಚೆನ್ನಾಗಿ ದುಡ್ಡು ಮಾಡ್ಕೊಳವನು ಕಣೆ, ಚೆನ್ನಾಗಿ ದುಡಿತಾನೆ. ಹ್ಞೂ, ಮದುವೆ ಇಲ್ಲದೆ ಒಂದು ಇದಾಗ್ಬಿಟ್ಟಿತ್ತು ಅಷ್ಟೇ. ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂಬೋದು ಒಂದಿಟ್ಟು ಮನಸ್ಸಿನಾಗಿತ್ತು. ಹಾಂ, ಮದುವೆ ಆದಾಗಿನ ಚೆನ್ನಾಗಿ ನೋಡ್ಕೊಂತಾನೆ ಬಿಡು ನಿನಗೇನು. ಅವನೇನು ಅವ್ನು ರಘುಗಿನ ರಘು ಒಳ್ಳೆಯವನಲ್ಲ, ರವಿ ಇದಾನಲ್ಲ ತುಂಬ ಒಳ್ಳೆಯವನು. ಹ್ಞೂ, ಅವನ್ನ ನನಗೆ ಅವ ಆ ರಘುನ ಕಂಡ್ರೆ ಆಗಲ್ಲ. ಹ್ಞೂ, ಅವಳು ಮದುವೆ ಆಗಿರೋದು ನನ್ನ ನೋಡೋಕ್ಕಾಗಲ್ಲ. ಒಟ್ನಲ್ಲಿ ನಾವು ನಿಮಗೆ ಎಲ್ಪ್ ಮಾಡಿದ್ವಿ ಅನ್ನೋದು ಅವಳಿಗಿನ್ನ ಗೊತ್ತಿಲ್ಲ. ಗೊತ್ತಾಗ್ಬಿಟ್ರೆ ಎಷ್ಟು ಹೊಟ್ಟೆ ಉರ್ಕೊಂತಾಳೋ. ಮದುವೆ ಆಗಲಿಲ್ಲ ಅಂದರೆ ಸಾಕು, ಎಲ್ಲ ನನಗೆ ಆಗುತ್ತೆ ಅಂತ ಕಾತ್ಕೊಂಡಿದ್ಲು ಅವಳು. ನಿಜ, ಅವಳು ಹಂಗೆ ಕಾತ್ಕೊಂಡಿದ್ದಿದ್ದು. ಹ್ಞೂ ಅಕ್ಕ, ನಿಮ್ದು ಎರಡನೇ ಮದುವೆನಾ? ನೀವು ಎರಡನೇ ಮದುವೆ ಆಗಿದ್ದೀರಾ? ನಿಮ್ಮ ಗಂಡ ಏನಾಗಿದ್ರು ಏನು ಹಗ್ಲೆಲ್ಲ ಕೇಳ್ತಾಳೆ, ಅದೆಷ್ಟು ಸಾರಿ ಕೇಳ್ತಾಳೋ. ಹ್ಞೂ, ನಿಮ್ಮ ಗಂಡಗೆ ಏನಾಗಿತ್ತು, ನಿಮ್ಮ ಗಂಡನಿಗೆ ಏನಾಗಿತ್ತು ಅಂತ. ನಮ್ಮ ಅತ್ತೆನೂ ಚೆನ್ನಾಗಿ ನೋಡ್ಕೊಂತೈತಿ. ಹ್ಞೂ, ಅತ್ತೆಗೂ ಮದುವೆ ಆಗಲಿ ಅಂತ ಭಾಳ ಆಸೆ ಇತ್ತು ಅನಿಸುತ್ತೆ. ಆ ಅತ್ತೆನೂ ಚೆನ್ನಾಗಿ ನೋಡ್ಕೊಂಬತ್ತೆ ಕಣೆ ಬೇಬಿ, ಪರವಾಗಿಲ್ಲ. ಹ್ಞೂ, ಅಮ್ಮಂಗೆ ದೊಡ್ಡ ಮಗನ ಮೇಲೆ ಭಾಳ ಆಸೆ ಹೇಳು. ಹ್ಞೂ, ಚೆನ್ನಾಗಿ ನೋಡ್ಕೊಂಬತ್ತೆ, ಯಾಕಂದರೆ ಚೆನ್ನಾಗಿ ದುಡಿತಾನಲ್ಲ, ಅದಕ್ಕೆ ಭಾಳ ಆಸೆ ದೊಡ್ಡ ಮಗನ ಮೇಲೆ, ಚೆನ್ನಾಗಿ ನೋಡ್ಕೊಂತೈತೆ. ಹ್ಞೂ ಏನು ಮಾಡೋಕ್ಕಾಗಲ್ಲ, ಈಗ ಹಿಂಗೆ ಬರುತ್ತೋ ಹಂಗೆ ಹೋಗ್ತಾ ಇರಬೇಕು ಕಾಲ ಅಷ್ಟೇನೆ. ಹ್ಞೂ ಚೆನ್ನಾಗಿ ನೋಡ್ಕೊಂಬತ್ತೆ, ಅತ್ತೆನೂ ಬಂದಾಗಿಂದನೂ ಚೆನ್ನಾಗಿ ನೋಡ್ಕೊಂಬತ್ತೆ. ಇವಳಿಗೆ ಅದಕ್ಕೇನೆ ನಾನು ನೋಡಿ ಸಿಟ್ಟು ಮಾಡ್ಕೊಂತಾಳೆ, ಮನಸ್ನಾಗೆ ಸಿಟ್ಟು ಮಾಡ್ಕೊಂತ ಇದ್ದಾಳೆ. ಹ್ಞೂ ಅದು ನನಗೆ ಗೊತ್ತಾಗಲ್ಲ ಅನ್ಕೊಂಡವಳೆ, ಮನಸ್ನಾಗೆ ಸಿಟ್ಟು. ಏನು ಹಂಗೇನೆ ನಾನು ಕಂಡ್ರೆ ಆಗೋದೇ ಇಲ್ಲ ಮಾತಾಡೋಕ್ಕೆ. ಇವಾಗ ಅವಳು ಇನ್ನೂ ನಾವು ಹೊಸ ಹೊಸದ್ರಲ್ಲ, ಅದಕ್ಕೆ ಮಾತಾಡ್ತಿಲ್ಲ. ಹ್ಞೂ ಅದಕ್ಕೆ ನೀವು ಎರಡನೇ ಮದುವೆ ಆಗಿರೋರಾ, ಎರಡನೇ ಮದುವೆ ಆಗಿರೋರ ಅಂತ ಒತ್ತಿ ಒತ್ತಿ ಕೇಳ್ತಾಳೆ. ಇಲ್ಲ ಅಂತನ್, ಹ್ಞೂ ಆಗಿಲ್ಲ ಅಂತನ್, ಅದಕ್ಕೇನಂತ. ಹ್ಞೂ ಅಯ್ಯೋ ಅವಳ್ದೇನು ಹೇಳ್ತಿ, ಹ್ಞೂ ಆಗಿರೋದು ಅಂತನ್ ಏನು ಅದಕ್ಕೇನಂತ. ಅವಳು ಒಂಥರ ಏನು ಎರಡನೇ ಮದುವೆ ಆಗಿರೋರ್ನ ಮದುವೆ ಆಗಿ ಬಂದವ್ರೆ ಎಂಬ ಥರ ಅದನ್ನೊಂದು ಹೀಯಾಳ್ಸನ ಅಂತ. ಹ್ಞೂ ಅದೊಂದು ಸಿಕ್ಕೈತೆ, ಅದನ್ನೊಂದು ಹೀಯಾಳಿಸ್ಬೋದು ಇವಳಿಗೆ ಅಂತ ಹೇಳಿ. ಹ್ಞೂ ಅವಳು ಭಾರಿ ಇದ್ದಾಳೆ ಅವಳು, ಅವಳು ಎಂಥವಳು ಅವಳು. ಹ್ಞೂ ಯಪ್ಪ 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 ಯಪ್ಪ, ಅವಳೊಂದಿಷ್ಟು ಇದು ನಿಧಾನವಾಗಿ ಇದ್ಬಿಟ್ರೆ ಏನಿಲ್ಲ, ಮೆತ್ತನವ್ರು ಆಗ್ಬಿಟ್ರೆ ಅಡಿಗೆ ಹಾಕೊಂಡು ತುಳಿದು ಬಿಡ್ತಾಳೆ ಅವಳು ಅಂತವಳು ಅವಳು. ಹ್ಞೂ ಒಳ್ಳಾಳಲ್ಲ ಅವಳು. ಅಯ್ಯೋ ನೆನ್ನೆಯಿಂದ ಅದೆಷ್ಟು ಸತಿ ಕೇಳಿದಾಳ ಗಿರ್ಜಿಂಬೆ ಅಕ್ಕ. ಹಾಂ ಅಕ್ಕ ನೀವು ಎರಡನೇ ಮದುವೆ ಆಗಿರೋರಾ, ಎರಡನೇ ಮದುವೆ ಆಗೈತಾ ನಿಮಗೆ, ನಿಮ್ಮ ಗಂಡ ಏನಾಗಿತ್ತು, ಮಕ್ಕಳಿಲ್ವಾ, ಅಯ್ಯೋ ಕೇಳ್ತಾಳೆ ಅಂದರೆ ತಲೆ ತಿಂತಾಳೆ ಹಂಗೆ ಕೇಳ್ತಾಳೆ ಅವಳು ಹಂಗೆ. ಮತ್ತೆ ಹ್ಞೂ ಸರಿಯಾಗಿ ನೀನು ತಿರ್ಗಿ ಬೀಳೋವರೆಗೂ ಹಂಗೇನೆ. ಈಗಲೇ ಬೇಕ್ರಿ ಹಾಕಕ್ಕೆ ದುಡ್ಡು ಕೊಟ್ಟಿರೋದೆಲ್ಲನ ರವಿನೇನಿ. ಹ್ಞೂ ಅವಳು ಅವಂತ ದುಡ್ಡು ಇಸ್ಕೊಂಡು ಎಲ್ಲಾನ ಇದು ಮಾಡವಳೆ. ಎಷ್ಟೊಂದು ದುಡ್ಡು ಪಾಪ. ಇವನು ಮದುವೆ ಆಗಿಲ್ಲ ಬಿಡತ್ತ, ನನಗಿನ್ನು ಯಾರ ಇದ್ದಾರೆ ಯಾರಿನ್ನ ಯಾರ ಇದ್ದಾರೆ ಅಂತ ಎಲ್ಲ ಕೊಟ್ಟವನ್ ಕಣೆ ಕೈಯಾಗಳದೆಲ್ಲ. ಅವ್ನು ಮದುವೆ ಆಗಲಿಲ್ಲ ಅಂದ್ರೆ ಸಾಕಪ್ಪ, ಎಲ್ಲ ನಾನೇ ಕಿತ್ಕೊಂಡು ತಿನ್ಬೋದು ಅಂತ ಇದ್ಲ ಅವಳು. ಹ್ಞೂ ಮದುವೆ ಆಗಲಿಲ್ಲ ಅಂದರೆ ಸಾಕು, ಹೆಂಗೋ ಅತ್ಲಾಗೆಲ್ಲ ನನಗೆ ಸಿಗುತ್ತೆ, ಚೆನ್ನಾಗಿ ದುಡ್ಡು ಮಾಡ್ಕೊಂಡವ್ರೆ ಅಂತ. ಅದಕ್ಕೆ ಬಾವ ಅದು ಕೊಡ್ರಿ ಇದು ಕೊಡ್ರಿ ಅಂತ ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗಿ ಒಂಥರ ಏನೋ ಆವಾಗ ಗುದ್ದಾಡಿದ್ಲು. ಆಮೇಲೆ ಚೆನ್ನಾಗಾದ್ಲು ಇದ್ಕಿದ್ದಂಗೆನೆ. ಹ್ಞೂ ಭಾರಿ ಇದ್ದಾಳ ಅವಳು. ಅವಾಗ ಸ್ವಲ್ಪ ದಿನ ಈ ಅಣ್ಣನ ವಿಚಾರಕ್ಕೇನೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ಲು. ಮತ್ತೆ ಹಿಂಗಾದ್ರೆ ಸರಿ ಹೋಗಲ್ಲ ಅಂತೇಳಿ ದುಡ್ಡು ನೋಡ್ಬಿಟ್ಟು ಆಮೇಲೆ ಬಂದ್ಲು. ಹ್ಞೂ ಎಲ್ಲ ಬೇಕ್ರಿ ಮಾಡೋಕ್ಕೆಲ್ಲ ದುಡ್ಡು ಇಸ್ಕೋಬೋದು, ಚೆನ್ನಾಗಿ ದುಡ್ಡು ಮಾಡ್ಕೊಂಡವ್ರೆ ಅಂತೇಳಿ ತಿರ್ಗಾ ಅಣ್ಣನ ಹತ್ರ ಚೆನ್ನಾಗಿ ಇತ್ಕೊಂಡು ಎಲ್ಲ ದುಡ್ಡು ಇಸ್ಕೊಬಿಟ್ಲು. ಮದುವೆ ಆಗಲಿಲ್ಲ ಅಂದರೆ ಸಾಕು ಒಟ್ಟಿನಲ್ಲಿ ಯಾರ ಅವ್ರ ಗಂಡನ ಕೂಟೆ ಹಂಗೆ ಹೇಳೋಳಂತೆ, ನಿಮ್ಮ ಅಣ್ಣಂದು ಮದುವೆ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡ್ರಿ ಸಾಕು, ಹ್ಞೂ ನಿಮ್ದು ಆಗೈತಲ್ಲ, ನಾವೆಲ್ಲ ನೋಡ್ಕೊಂಡ್ರಾಯ್ತು, ನಾವೇ ಊಟಕ್ಕೆ ಮಾಡಿಕ್ಕೋದ್ರಾಯ್ತು, ಎಲ್ಲ ನಾವೇ ನೋಡ್ಕೊಂಬಂದ್ರಾಯ್ತು, ನಿಮ್ಮ ಅಣ್ಣ ಚೆನ್ನಾಗಿರ್ತಾರೆ, ಏನು ಮದುವೆ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ನಿಮ್ಮ ಅಣ್ಣಗೆ ಇನ್ನು ಯಾರು ಹೆಣ್ಣು ಕೊಡ್ತಾರೆ, ಇನ್ನೆಲ್ಲಿ ಮದುವೆ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ನಾನು ಅಂತ ಹೇಳಿ ಎಲ್ಲರ ಕೊಟ್ಟು ಹೇಳಾಳು. ಅವು ಗಂಡನ ಕುಟ್ಟೆಲ್ಲ ಹೇಳಾಳು. ಹ್ಞೂ ಅಯ್ಯೋ ಅವಳು ಭಾರಿ ಇದ್ದಾಳೆ. ಈಗ ನಾವು ನಿನಗೆ ಸಪೋರ್ಟ್ ಹೋಗಿದ್ದೀವಿ ಅಂತ ಅವಳಿಗಿನ್ನೂ ಗೊತ್ತಿಲ್ಲ, ಗೊತ್ತಾಗೋದು ಬೇಡ, ಒಂದು ಎರಡು ದಿನ ಸುಮ್ಮನೆ ಇದ್ಬಿಡು. ಹ್ಞೂ ಮಾಡ್ಕೊಂಡು ಉಣ್ಕೊಂಡು ಕೈಲಾದಷ್ಟು ಕೆಲಸ ಮಾಡ್ಕೊಂಡು ಅವಳು ಮಾಡಲಿ. ಹ್ಞೂ ಅನುಸರಿಸ್ಕೊಂಡು ಕೆಲಸ ಮಾಡಬೇಕು ಇಬ್ಬರಳು. ಅವಳು ಇವಾಗ ನೀನು ಬಂದಿದೀಯ ಅಂತ ಮಾಡ್ಲೇಳು ಅಂತ ಅಂತ ಅಂದರು ಅಂತಾಳೆ ಅವಳು ಅಂತಾಳು. ಹ್ಞೂ ಮಾಡ್ತಾಳ ಕೆಲಸನ, ಪರವಾಗಿಲ್ಲ ಮಾಡ್ತಾಳೆ. ಹಾಂ ನಾನು ತಿಂಡಿ ಅಡುಗೆ ಅದನ್ನೆಲ್ಲ ಮಾಡಿದ್ರೆ ಅವಳು ಕಸ ಮೊಸರೆ ಎಲ್ಲನ ಮಾಡಿದ್ಲು. ಹ್ಞೂ ಅಥವಾ ನಾನು ನಾವು ಬೇಕ್ರಿ ಮಾಡಿದ್ದೀವಿ, ಕಾರ್ ತಗೊಂಡಿದ್ದೀವಿ, ನಾವು ಅಂತೇಳಿ ಹೇಳ್ತಾ ಇದ್ಲು ನನ್ನ ಹತ್ರ. ಎಲ್ಲ ನಾ ಏನು ಹಂಗೆ ದೊಡ್ಡದಾಗಿ ನಾ ಕಾರ್ ತಗೊಂಡಿದ್ದೀವಿ ಅಂತ ಹೇಳ್ತಿದ್ಲು. ಸಾಲ ಮಾಡಿ ತಂದ್ರೆ ಅದು ಕಾರು ಅಂತ ಗೊತ್ತಿಲ್ಲ ಅನ್ಕೊಬಿಟ್ಟವಳೆ ನನಗೆ. ನೀವೆಲ್ಲ ಹೇಳಿಲ್ಲ, ಎಲ್ಲ ಗೊತ್ತಿಲ್ಲ ಇವ್ರಿಗೆ ಇವ್ರಿಗೇನು ಅಂತ ತಿಳ್ಕೊಬಿಟ್ಟು, ಬಂಡವಾಳ ಎಲ್ಲ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವಳೆ. ನಾನು ಹಂಗೆ ಹಿಂಗೆ ಅಂತ ನನ್ನ ಹತ್ರ ಬಿಲ್ಡಪ್ ಕೊಟ್ಲು. ನಾನು ಅವಳೆ ಎಷ್ಟು ಚೆನ್ನಾಗಿ ಹೇಳ್ಕೊಂಬ್ಲೇಳು ಅಂತೇಳಿ ಸುಮ್ಮನಿದ್ದೀನಿ. ಸದ್ಯಕ್ಕೆ ಏನು ಮಾತಾಡೋಕೆ ಹೋಗಿಲ್ಲ ನಾನು. ಹ್ಞೂ, ಮತ್ತೆ ಸದ್ಯಕ್ಕೆ ಏನು ಮಾತಾಡಬೇಡ್ರಿ. ಅವಳೇನಾನ ಮಾತಾಡ್ತಾಳಲ್ಲ ಅವಾಗ ಹೇಳ್ರಿ. ಕಾರು ಎಲ್ಲ ಸಾಲ ಮಾಡಿ ತಂದಿರೋದೇನೆ. ಹಾಂ, ಅದಕ್ಕೆ ಸಾಲ ಮಾಡ್ತಂದು ಬೇಕ್ರಿನೂ ಎಲ್ಲ ಇವತ್ತ ಇಸ್ಕೊಂಡು ಹಾಕಿರೋದೇನೆ. ಬೇಕ್ರಿ ದುಡ್ಡೆಲ್ಲ ನೀವು ವಸೂಲಿ ಮಾಡ್ಕೋಬೇಕು, ಬಿಡಬಾರ್ದು. ಅದೇನು ಬೇಕ್ರಿ ಬಂಡವಾಳ ಹಾಕೋಕ್ಕೆ ರವಿ ಅಣ್ಣ ಕೊಟ್ಟೈತೋ ಅಷ್ಟು ದುಡ್ಡನ್ನು ಇಸ್ಕೋಬೇಕು ನೀವು, ಬಿಡಬಾರ್ದು. ಹ್ಞೂ, ನಿಮ್ಮ ಮನೆಯವ್ರಿಗೆ ಹೇಳ್ರಿ, ಕೇಳ್ರಿ ಅಂತೇಳಿ. ಲೋನ್ ಆಯ್ತಾ ಬರೆಸ್ತಾಳಂತೆ, ಕೊಡ್ಲಿ ಹೇಳು, ನನ್ನ ಮದುವೆ ಆಗೈತೆ ಈ ಪಟು ಕೊಡು ಅಂತೇಳಿ ರವಿ ಬಾವ ರವಿ ಅಣ್ಣಂಗೆ ಹೇಳ್ರಿ, ಹೇಳು ಅಂತೇಳಿ. ಈ ಪಾಪ ಅಣ್ಣ ಅಂತದಲ್ಲ ಕಣ. ಹ್ಞೂ, ಕೇಳಿದ್ರೆ ಒಂಥರ ಏ ಬಿಡತ್ತೆ ನನಗೇನು ಬೇಡ ಅಂತೇಳಿ ಸುಮ್ಮನಾಗುತ್ತೆ. ಅವ ಅಣ್ಣ ಹಂಗೆಲ್ಲ ಕೇಳಲ್ಲ, ಹ್ಞೂ ಸುಮ್ಮನಾಗ್ಬಿಡುತ್ತೆ ಅನ್ಸುತ್ತೆ. ಏ ಇಲ್ಲ, ಆಶಾ ಹೇಳಿದ್ರೆ ಕೇಳುತ್ತೆ. ಆಶಾ ನೀನು ಹೇಳು ನಿನ್ನ ಗಂಡನಿಗೆ, ನೀನು ದುಡ್ಡೆಲ್ಲನ ಕೊಟ್ಟಿದ್ಯಲ್ಲ ಅದನ್ನೆಲ್ಲ ಇಸ್ಕೊ ಅಂತೇಳಿ. ನೀವು ದುಡ್ಡೆಲ್ಲ ಏನು ಮಾಡಿದೆ ಅಂತ ಕೇಳು, ನಾವೆಲ್ಲ ಹೇಳಿದ್ವಿ ಅಂತ ಏನು ಹೇಳಕ್ ಹೋಗ್ಬೇಡ ರವೀಣನ ಹತ್ರ. ನೋಡಪ್ಪ ಇನ್ನೊಬ್ಬ ಬತ್ತಿದ ತಕ್ಷಣ ಇವರೆಲ್ಲ ಹೆಂಗೆ ಹೇಳ್ಕೊಟ್ಟವ್ರೆ ಅಂತ ಹೇಳಿ ಅಂದ್ಕೊಂತೈತೆ. ಆದರೆ ನೀನು ಏನು ಹೇಳಕ್ ಹೋಗ್ಬೇಡ, ಸುಮ್ಮನೆ ನಮಗೆ ದುಡ್ಡೆಲ್ಲ ಬೇಕು, ಎಷ್ಟು ಎಲ್ಲ ಏನು ಮಾಡಿದ್ರಿ ಮುಂಚೆಯಿಂದ ಅಂತ ಎಲ್ಲ ವಿಚಾರಿಸಿ ಬಾಯ್ ಬಿಡುತ್ತೆ ನೋಡೋಣ. ಆಮೇಲೆ ಬೇಕ್ರಿ ಮಾಡಿದ್ದಾರೆ ಹಿಂಗೆ ಹಿಂಗೆ ಅವರು ಅಂತ ಅದನ್ನ ಹಿಂಗಾದ್ರೂ ಮಾಡಿ ಬಾಯಿ ಬಿಡಿಸು ಅವ್ರ ಹತ್ರ. ಬಾಯಿ ಬಿಡಿಸಿ ಆಮೇಲೆ ಕೇಳ್ರಿ, ದುಡ್ಡು ನಮಗೆ ಬೇಕು, ನಮ್ಮದು ಮದುವೆ ಆಯಿತು, ಇಷ್ಟು ದಿವಸ ಅಂತ ಮದುವೆ ಇರಲಿಲ್ಲ, ಇವಾಗ ಮದುವೆ ಆಯಿತು ಇಸ್ಕೊಳ್ರಿ ನಿನ್ನ ತಮ್ಮನ ತಗೆ ಅಂತ ಹೇಳಿ ಎಲ್ಲ ಹೇಳು. ಹ್ಞೂ, ಎಲ್ಲ ಹೇಳಿದ್ರೆ ಇಸ್ಕೊಂಬತ್ತೆ. ನನಗೆ ಇವರೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ವಾಣಿ ಬಗ್ಗೆ ಭಾಳ ಸಿಟ್ಟು ಬತ್ತೈತೆ, ಹಂಗೆ ಹೇಳ್ತಾ ಇದ್ದಾರೆ. ಯಾಕಂದರೆ ಇವಾಗ ನನ್ನ ಗಂಡನ ಹತ್ರ ಇಸ್ಕೊಂಡೆಲ್ಲ ಬೇಕ್ರಿ ಮಾಡಿದ್ದಾಳೆ, ಎಲ್ಲ ದುಡ್ಡೆಲ್ಲ ಇಸ್ಕೊಬಿಟ್ಟಿದ್ದಾಳೆ, ಎಲ್ಲ ಅವರ ಮದುವೆ ಆಗಲಿಲ್ಲ ಅಂದರೆ ಸಾಕು ಅಂತ ಕಾಯ್ತಾ ಇದ್ಲು. ಮದುವೆ ಆಗಿರೋದಕ್ಕೆ ಅವಳಿಗೆ ಇವಾಗ ಹೊಟ್ಟೆ ಉರಿ ಹೊಟ್ಟೆ ಉರಿ ಬಂದ್ಬಿಟ್ಟೈತೆ. ಮದುವೆ ಆಗಲಿಲ್ಲ ಅಂದರೆ ಸಾಕಪ್ಪ ಅನ್ಕೊಂಡಿದ್ಲು ಅವಳು ಅವಳ ಮನಸ್ಸಿನಾಗೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.